ಸ್ನೇಹಿತರೆ, ಮೊನ್ನೆ ತಾನೇ ಅಯ್ಯೂಬ್ ಖಾನ್ ಅವರು ಸ್ವತಃ ಒಂದು 3 ತಿಂಗಳಿಂದ ನನ್ನ ಜೊತೆಗೆ ಮಾತುಕತೆ ಇರಲಿಲ್ಲ. ಅವರೇ ಫೋನ್ ಮಾಡಿ, ಅಣ್ಣ ಎಲ್ಲಿದ್ದೀರಿ, ತಮ್ಮ ಹತ್ರ ನಾನು ಮಾತಾಡ್ತಾಯಿದ್ದೀನಿ, ವಿನಂತಿ ಮಾತಾಡ್ತಾಯಿದ್ದೀನಿ, ಹಿಂಗೆ ಹಿಂಗೆ ಅಂಥೇಳಿ ಮಸೀದಿ ಅಧ್ಯಕ್ಷ ಆಗಿರ್ತಕ್ಕಂಥ ಶಾಮಿದ್ ಮನೆಯವರ ವಿರುದ್ಧ ಭಾಳ ಅವಹೇಳನಕಾರಿಯಾಗಿ ಮಾತಾಡ್ದ. ನಾನು ಅದನ್ನು 3 ತಿಂಗಳಾದಮೇಲೆ ಮಾತಾಡಕತ್ತಂದ್ರೆ ಏನಿರ್ಬೋದು ಅಂತೇಳಿ ನಾನು ಪತ್ರಕರ್ತ, ನನ್ನ ಡ್ಯೂಟಿ ರೆಕಾರ್ಡಿಂಗ್ ಮಾಡ್ಕೊಂಡು ನಿನ್ನ ಜೊತೆಗಿರ್ತಕ್ಕಂಥ ವ್ಯಕ್ತಿ ಶಾಮಿದ್ ಮನೆಯವ್ರ ಜೊತೆಗೆ ಅಡ್ಡಾಡ್ತಿ, ಬೆಳಗ್ಗೆ ಮುಂಜಾನೆ ಆದ ತಕ್ಷಣ ಸಿರಾದಣಿತಾಗ ಬರ್ತಿ, ಮಧ್ಯಾಹ್ನ ಆದ ತಕ್ಷಣ ಏನಪ್ಪ ಅಂದರೆ ಕೋರ್ಟಲ್ಲಿ ಅಲ್ಲಿ ಬಂದು ನಮ್ಮನ್ನು ಭೇಟಿ ಆಗ್ತಿ, ನಂತರ ಏನಪ್ಪ ಅಂದರೆ ರಾತ್ರಿ ಆದ ತಕ್ಷಣ ಅಜರ್ ಜೊತೆಗೆ ಕೌಸರ್ ಅನ್ಸರ್ ಜೊತೆ ಕುಂದಿರ್ತಿ. ಕುಂಟ್ಲಿಗಿತ್ತಿ ಕೆಲಸ ಯಾರು ಮಾಡ್ತಾ ಇರೋದು? ನೀನು. ನಿನ್ನನ್ನು ರಾಜಕೀಯವಾಗಿ ಮಾತಾಡೋದಕ್ಕೆ, ನಾಲಿಗೆಯಲ್ಲಿ ಭಾಷಣ ಬರೋದಕ್ಕೆ ಯಾವ ಥರ ಅಂತ ಹೇಳಿಕೊಟ್ಟಿರ್ತಕ್ಕಂಥ ಗುರುನ ಎಲ್ಲರ ಮುಂದೆ ನಾನು ಗುರು ಗುರು ಅಂತ ಹೇಳ್ಕೊಂಡು ತಿರುಗಾಡಿ ಈಗ ಅಲ್ಲಿ ಕುಂಡ್ಲಿಗಿತ್ತಿ ಕೆಲಸ ಮಾಡಕತ್ತಾನ, ಹಿಂದಕ್ಕೆ ಹಿಂಗೆ ತಾತಗೆ ಹಂಗೆ ಮಾಡ್ದ, ಇವ್ರಿಗೆ ಹಂಗೆ ಮಾಡ್ದ. ನಾನು ಯಾರಿಗೂ ಏನು ಮಾಡಿಲ್ಲ, ನೀನೇ ಫೋನ್ ಮಾಡಿ ನೀನೇ ಬೈದಿರೋದು, ನಾನು ಅದನ್ನು ವೈರಲ್ ಮಾಡೀನಿ. ನಾನು ಇಲ್ಲಿವರೆಗೆ ಆಯ್ತು ಯಾವುದೇ ಯೂಟ್ಯೂಬ್ ಚಾನಲ್ಗಳಲ್ಲಿ ನನ್ನ ಚಾನಲ್ನಲ್ಲಿ ಯಾವುದು ಹಾಕಲಿಲ್ಲ. ಅಲ್ಲಿಂದ ಮುಖ್ಯವಾಗಿ ನಿಂದು ಯಾಕೆ ರೆಕಾರ್ಡಿಂಗ್ ಮಾಡಬೇಕಾಗತ್ತ ಅಂದರೆ, ನೀನು ಮದುವೆಯಾದ ಶಾಮಿದ್ ಮನೆಯವರು ಗೋವಾದ ಹುಡುಗಿನ ತಂದು ಕಂಪ್ನಿಯಲ್ಲಿ ಮದುವೆ ಆಗಿದ್ದು ಅಂತ ಹೇಳಿದಾತ ನೀನೇ. 4 ಅಲ್ಲ 5 ಮಾಡ್ಕೊಂಡು ಅಂತಂದಾಗ ನಮ್ಮ ಜೊತೆಗಿದ್ದಾಗ ಬೈಜಾನು ಗುಲ್ಬರ್ಗ ಅದಾಗ ಮದುವೆ ಆಗ್ಯಾನ, ಇಲ್ಲಿ ಲಿಂಗಸೂರು ಮುದ್ಗಲ್ದಾಗ ಮದುವೆ ಆಗ್ಯಾನ, ಎಲ್ಲ ಅಡ್ರೆಸ್ ಕೊಟ್ಟಾತ ನೀನೇ. ಅವಾಗ ಎಲ್ಲ ಇಟ್ಕೊಂಡು ನಾವು ಹೋರಾಟ ಮಾಡಿದ್ವಿ 4 ಅಲ್ಲ 5 ಅಂತಂದಾಗ. ಅದರಲ್ಲಿರ್ತಕ್ಕಂಥದ್ದು ನೀನು ಕಂಪ್ಲಿ ಮದುವೆಯಲ್ಲಿ ಪರ್ವೀನಿಗೆ ನಿಕಾದಲ್ಲಿ ಶಾಮಿದ್ ಮನೆಯವರ ಪರವಾಗಿ ಸಾಕ್ಷಿಯಾಗಿದ್ದು, ಚಕ್ರವರ್ತಿ ನಾಯಕ್ ಸಾಕ್ಷಿ, ಇದು ನನಗೆ ಬೇಕಾಗಿರುತ್ತೆ. ನಾನು ಇದನ್ನು ಸಮಾಜದಲ್ಲಿ ಒಬ್ಬ ಮಸೀದಿ ಅಧ್ಯಕ್ಷ ಆದವನ ನಡತೆ ಹೆಂಗಿರಬೇಕು ಅಂತಂದರೆ, ನಾನು ಮಸೀದಿಯಲ್ಲಿ ನಮಾಜಿ ಮಾಡಬೇಕಾದ್ರೆ ಆ ಮಸೀದಿ ವ್ಯವಸ್ಥೆ ನೋಡಬೇಕಾದ್ರೆ ನನ್ನಲ್ಲಿ ನಡತೆ ಸರಿಗಿರ್ಬೇಕು. ನಾನು ಬಡ್ಡಿ ವ್ಯವಹಾರ ಮಾಡಬಾರ್ದು, ಸೂದ್ ವ್ಯವಹಾರ ಮಾಡಬಾರ್ದು. ಇವತ್ತು ಇಡೀ ಕುಟುಂಬಕ್ಕೆ ಗಂಗಾವತಿ ಜನತೆಗೆ ಗೊತ್ತು ಬಡ್ಡಿ ವ್ಯವಹಾರ ಯಾರು ಮಾಡೋರು, ಸೂದ್ ದಂಧೆ ಮಾಡೋರು ಯಾರು, ಜಿನಾ ಮಾಡೋರು ಯಾರು. ಇನ್ಲೀಗಲ್ ಕಾಂಟ್ಯಾಕ್ಟ್ ಇತ್ತಂದರೆ ಅದಕ್ಕೆ ಜಿನಾ ಅಂತಾರೆ. ಮದುವೆ ಆದ ಮೇಲೆ ನಿನ್ನ ಹೆಂಡತಿನ ನೀನು ಕುಲ ಕೊಡಬೇಕು, ಕುಲ ಕೊಡಲಿದ್ರೆ ತಪ್ಪ್ಯಾರ್ದು. ಅದ್ರ ಬಗ್ಗೆ ನಮ್ಮದು ಹೋರಾಟ ಐತೆ. ನ್ಯಾಯ ಕೊಡಿಸ್ತಕ್ಕಂಥ ಒಂದು ಹೆಣ್ಣಿಗೆ ಸಮಾಜದಲ್ಲಿ ಯಾವುದೇ ಕಾರಣಕ್ಕೆ ಯಾವುದೇ ಹೆಣ್ಣಿಗೆ ಅನ್ಯಾಯ ಆದಾಗ ಅದನ್ನು ಹೇಳಬೇಕಾಗಿತ್ತು. ಅಲ್ಲಿಂದ ಇನಾಯತಿನ ಬಗ್ಗೆ ಕನಕಗಿರಿ ಕರ್ಕೊಂಡು ಹೋಗಿರ್ತಕ್ಕಂಥದ್ದು ನೀನೇ. ಅಣ್ಣ ಅಲ್ಲಿ ಹೋಗಿ ಈ ಮನೆ ನೋಡೋದು ತೋರಿದಾತ. ಆ ಮನೆಗೆ ಹೋಗಿ ನಾನು ಲೆಟರ್ ಪ್ಯಾಡ್ ಇಸ್ಕೊಂಡು ಅವ್ರ ತಗ ಬಂದು ನಾನು ಮಸೀದಿ ಕೊಟ್ಟೆ. ಆ ಮಸೀದಿಲಿ ಹೆಣ್ಣಿಗೆ ನ್ಯಾಯ ಕೊಡ್ತೀನಿ ಅಂತಂತೇಳಿ ಕರೆಸಿ ನಾನು ಹೊರಗೆ ಕೂಡಿಸಿ ಆ ಎಮ್ಮ ಗಲಾಟೆ ಮಾಡ್ಕೊಂಡ್ರಿ, ಎದ್ದೋಗ್ರಿ ನ್ಯಾಯಾಲಯದಾಗ ಬರ್ಸ್ಕೊಂಡ್ರಿ ಅಂತ ಕಳಿಸಿದ್ರಿ. ಗಂಗಾವತಿಯ ದಾರುಲ್ ಖಜಾ ಬೇರು ಜಾಮಿಯಾ ಮಸೀದಿ ಇರ್ತಕ್ಕಂಥ ಅನ್ಸಾರಿ ಕಟ್ಟಿರ್ತಕ್ಕಂಥ ದಾರುಲ್ ಖಜಾದಲ್ಲಿ ಸಹ ನಾನು ಅರ್ಜಿ ಕೊಟ್ಟೆ. SB Khadri ಇದ್ದರು, ಕಮಲ್ ಮುಸ್ತಫಾ ಇದ್ದರು, ಮೌಲಾನ ಅವ್ರಿಗೆ ಎಲ್ಲರಿಗೂ ಕೊಟ್ಟು ಹೇಳಿದೆ ನ್ಯಾಯ ಕೊಡ್ರಿ ಅಂತೇಳಿ. ಇಲ್ಲಿವರೆಗೆ ಆದರೂ ನಿಮ್ಮಿಂದ ನ್ಯಾಯ ಬರಲಿಲ್ಲ. ಆವಾಗ ನಾನೇನು ಮಾಡಬೇಕಾಯ್ತು, ಗಂಗಾವತಿಯಾಗಿರ್ತಕ್ಕಂಥ ಮಹಿಳಾ ಸಂಘಟನೆ ಆಗಿರ್ತಕ್ಕಂಥ NFIW CPI party ಅಂಡರ್ನಲ್ಲಿ ಮಹಿಳಾ ಸಂಘಟನೆ ಗಂಗಾವತಿ ಸಮಿತಿ ಜೊತೆ ಕೆಲಸ ಮಾಡೋರನ್ನ ನಾನು ಗಮನಕ್ಕೆ ತಂದೆ. ಅವರು ಆ ಮಹಿಳೆಗೆ ನ್ಯಾಯ ಕೊಡಿಸೋದಕ್ಕೆ IGP madam ತಲ್ಲಿ ಹೋದರು. IGP ಮೇಡಮನ್ನು ಭೇಟಿ ಆದರು. ಭೇಟಿ ಆದಾಗ ಮಹಿಳಾ ಸಂಘಟನೆ ಒಳಗೆ ಹೋಗಿರೋದು. ಗಂಡ ಹೆಂಡತಿ ನಾವು ಅಗಲಿಸ್ತಾ ಇಲ್ಲ, ತಾಳಿ ಕಟ್ಕೊಂಡಿದ್ದ ನಿಕಾ ಆಗಿದೆ, ನಿಕಾ ಆಗೈತೆ ಅಂದಮೇಲೆ ಸಮಾಜದಾಗ ಬಂದ್ವಿ. ಒಂದು ಕಡೆ ಅಲ್ಲ ನಾಲ್ಕು ಕಡೆ ಅಡ್ಡಾಡಿದ್ವಿ ಸಮಾಜದಲ್ಲಿ, ಯಾರೂ ಹಚ್ಕೊಳ್ಳಾರ್ದಾಗ ಮಹಿಳಾ ಸಂಘಟನೆ ಒಂದು ಜವಾಬ್ದಾರಿ ಸ್ಥಾನ ತಗೊಂಡು CPI ಪಾರ್ಟಿಯ ಕಾಮ್ರೇಡ್ಗಳು ಅವರು DGP DIG madam ತಗ ಹೋಗಿ ಭೇಟಿ ಆದಾಗ ಇಲ್ಲಿ ಬಂದು ಗಂಗಾವತಿ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಬಂದು ಭೇಟಿ ಆಗ್ತಾರೆ. ಸುಮಾರು 6 ದಿವಸ ಸತತ ಹಗಲು ರಾತ್ರಿ ಹಗಲು ರಾತ್ರಿ ಅಡ್ಡಾಡ್ತಾರೆ. ಅಲ್ಲಿ ನಡೀತಕ್ಕಂಥ ಘಟನೆಗಳ ಬಗ್ಗೆ ನಾವು ಇವರೆಲ್ಲ ಸಮಾಜದಾಗ ಮುಖವಾಡ ಹಾಕ್ಕೊಂಡು ಸಮಾಜದ ಹಿರಿಯರಂತ ಹೇಳ್ತಕ್ಕಂಥ ನೀನು ಒಬ್ಬ ಮಸೀದಿ ಬೇರೂರು ಮಸೀದಿಯ ಸೆಕ್ರೆಟ್ರಿ, ಒಬ್ಬ ಮಸೀದಿ ಸೆಕ್ರೆಟ್ರಿ ಇದ್ದವನು ಶಾಮಿದ್ ಮನೆಯವ್ರ ಮದುವೆ ಆಗಿದ್ದಕ್ಕೆ ಸಾಕ್ಷಿ ಹೌದು, ನೀ ಸೈನ್ ಹಾಕಿ ನಂಬದಾಗ ರೆಕಾರ್ಡಿಂಗ್ ಮಾಡಬೇಕಾಯ್ತು. ಮತ್ತು ಭಾಷೆ ನಾನು ಇಲ್ಲ ಸಲ್ಲದ ನನ್ನ ಬಗ್ಗೆ ಆರೋಪ ಮಾಡಿದ್ದ, ಅದರ ಸಂಬಂಧವಾಗಿ ಆತ ಮಾತನಾಡುವಾಗ ಕ್ಷಮೆ ಕೇಳುವಾಗ ನಾನು ಸಮಾಜಕ್ಕೆ ತೋರಿಸ್ಬೇಕಾಗಿತ್ತು, ಅದನ್ನು ನಾನು ಮಾಡ್ಕೊಂಡೆ. ಭಾಷಾ ಮನೆಯವ್ರ ದಂಧೆ ಯಾವುದು? ಅಕ್ಕಿ ತುಂಬತಕ್ಕಂಥ ಕೆಲಸ. ಇಲ್ಲಿವರೆಗಾದರೂ ನಾನು ಆತಗೆ ಹೇಳಿಲ್ಲ, ತಾನೇ ಹೇಳೆ ನಾ ಮಾತಿನಲ್ಲಿ ಆಡುವಾಗ ನನ್ನ ಹತ್ರ ಬಂದ, ತಾವೇ ಫೋನ್ ಮಾಡೋದಲ್ಲದೆ ಗಂಗಾವತಿಯ ತಹಸೀಲ್ ಆಫೀಸಲ್ಲಿ ಬಂದು ಭೇಟಿಯಾಗಿ, ದಣಿ ಇವರು ಅಣ್ಣ ತಮ್ಮಡಿಂದ ಭಾಳ ದೌರ್ಜನ್ಯ ಆಗ್ಬಿಟ್ಟೈತೆ, ನಂಗೆ ಬದುಕಕ್ಕೆ ಬಿಡ್ತಾ ಇಲ್ಲ ಸೌಕಾರ, ನೀನೇನಾರ ಮಾಡಿ ನ್ಯಾಯ ಕೊಡ್ಸಂದ. ನಂದು 1.5 ಕೋಟಿ ಸಮೀಪ ಲಾಸ್ ಮಾಡ್ಯಾರಪ್ಪ, ನಾನೇ ನೀನು ನ್ಯಾಯ ಕೊಡಿಸ್ಲಿ, ನಿಮ್ಮ ಕುಟುಂಬದಾಗ ಹಿಂಗೆ ಐದಾರೆ ಹಿಂಗೆ ಐತೆ ಅಂತ ನಾನು ಹೇಳಿದೆ. ಇದರ ಮೇಲೆ ಮತ್ತೆ ಇವತ್ತೇನೋ ಪ್ರೆಸ್ ಮೀಟ್ ಮಾಡಿ ನನ್ನ ವಿರುದ್ಧ ತೇಜೋವಧೆ ಮಾಡೋಕ್ಕೆ ಮಾತಾಡ್ತಾಯಿದ್ರಿ. ನಾನು ತೇಜೋವಧೆ ಆಗೋ ಮನುಷ್ಯ ನಾನಲ್ಲ, ನ್ಯಾಯದ ಪರವಾಗಿ ಹೋರಾಟ ಮಾಡೋನು. ನೀವೇ ಫೋನ್ ಮಾಡಿ ನೀವೇ ಅವನಿಗೆ ಬೈದಾಡಿದ ಆಡಿಯೋಗಳಿದಾವೆ. ನಾನು ಇಲ್ಲಿವರೆಗೆ ಯಾವ ಟಿವಿನಾಗ ಹಾಕಿಲ್ಲ. ಈಗ ನಿಮ್ಮದೇ ಹಾಕಿರ್ತಕ್ಕಂಥದ್ದನ್ನು ಯಾವಾಗ ನಾನು ಯೂಟ್ಯೂಬ್ ಚಾನಲ್ ಅಂತ ಅಂದಮೇಲೆ ಅದರಲ್ಲೂ ನಾನು ಹಾಕಿ ಜನಕ್ಕೆ ಮಾಹಿತಿ ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಮತ್ತು ಆ ಗೋವಾದಾಗಿರ್ತಕ್ಕಂಥ ಪರ್ವೀನ್, ಆ ಹೆಣ್ಮಗಳನ್ನ ಮದುವೆ ಆಗಿ ಹುಲ ಆಗಲಿಲ್ಲ, ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು. ಎರಡನೇದು ಬಂದು ಇಲ್ಲಿರ್ತಕ್ಕಂಥ ಒಂದು ಹೆಣ್ಮಗಳು ಇನಾಯತಿನ ಹೆಂಡತಿಗೆ ನ್ಯಾಯ ಸಿಗ, ಇದ್ರ ಬಗ್ಗೆ ಕೊನೆವರೆಗೂ ನಂದು ಹೋರಾಟ ಇದು. ಅವರ ಸಂಘಟನೆ ಮಾಡ್ತಕ್ಕಂಥವ್ರ ಜೊತೆ ನಾನು ಬೆಂಬಲ ಕೊಡ್ತೀನಿ. ಸತ್ಯಾಂಶವನ್ನು ನಾವು ಅಲ್ಲ ಅವ್ರ ರಸೂಲಿಗೆ ಮಾರ್ಗ ನಡೀತಕ್ಕಂಥವ್ರು, ನಾವು ಇದ್ರ ಬಗ್ಗೆ ಮಾಹಿತಿ ಕೊಡೋದು ನನ್ನ ಧರ್ಮ, ನಾನು ಮಾಹಿತಿ ಕೊಡ್ತೀನಿ ಅಂತೇಳಿ ಎರಡು ಮಾತುಗಳು ಮುಗಿಸ್ತೀನಿ.
ಇವತ್ತು ನಿನ್ನೇನು 18/11/2025ರಂದು ಇಡೀ ದೇಶದಾದ್ಯಂತ ಈ ಮಹಿಳೆಯರ ಮೇಲಿನ ದೌರ್ಜನ್ಯ ಮತ್ತು ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯ ಮತ್ತು ಆದಿವಾಸಿಗಳ ಮೇಲಿನ ದೌರ್ಜನ್ಯಗಳು ಮತ್ತು ಮಹಿಳೆಯರ ಮೇಲೇನು ರೇಪ್ ಕೇಸ್ಗಳು ಅಂತ ಏನಿದಾವ, ಈ ದೇಶದ ಸರ್ಕಾರಗಳೇನವ, ಸರ್ಕಾರಗಳು ವಿಫಲವಾಗ್ಯಾವ. ಅದಕ್ಕೆ ಇವತ್ತು ಎಡಪಕ್ಷ ಅಂದರೆ CPI, ಈ CPI ಪಕ್ಷ ಇಡೀ ದೇಶದಾದ್ಯಂತನೇ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಇದು ಹೋರಾಟ ಮಾಡಿದ್ದೆ. ಅದ್ರ ಸಲುವಾಗಿ ಅಂದರೆ ಮಹಿಳೆಯರ ಮೇಲಿನ ದೌರ್ಜನ್ಯ. ಇವತ್ತು ಇಷ್ಟೇ ಇಲ್ಲಿ ಮಹಿಳಾ ಸಂಘಟನೆಯಲ್ಲಿ ಕುಂತಾರ. ನಿನ್ನೆ ಸಾಕಷ್ಟು ಮಂದಿ ಮಹಿಳೆಯರು ಬಂದಿದ್ದರು. ಆ ಮಹಿಳೆಯರ ವಿಚಾರ ಏನಂದರೆ ಅವರ ಸ್ವಇಚ್ಛೆಯಿಂದ ಬಂದಾರ. ಇಷ್ಟು ಇವತ್ತು ನಿನ್ನೆ ನಡೆದಿರ್ತಕ್ಕಂಥದ್ದು. ಒಬ್ಬ ಮಹಿಳೆಗೆ ಅನ್ಯಾಯ ಆದರೆ ಈಗ ಮಹಿಳಾ ಸಂಘಟನೆ ಸುಮ್ಮನೆ ಕುಂದ್ರಲ್ಲ ಅಂಬೋದ್ರ ಬಗ್ಗೆ ಇವತ್ತೇನೋ ನಡೆದಿದೆ ನಿನ್ನೆ, ಅದು ಭಾಳ ಇಡೀ ನಮ್ಮ ದೇಶದ ತುಂಬ ಪ್ರಚಾರ ಆಗಿರ್ತಕ್ಕಂಥದ್ದು. ಅದರಲ್ಲಿ ಇಲ್ಲಿ ಒಬ್ಬ ಮುಸ್ಲಿಂ ಮಹಿಳೆಗೆ ಏನು ಅನ್ಯಾಯ ಆಗಿತ್ತು, ಅದರ ಬಗ್ಗೆ ಮಾನ್ಯ ಸಬ್ ಇನ್ಸ್ಪೆಕ್ಟರ್ ಹತ್ರ ಮತ್ತು ಬೇರೆ ಬೇರೆ DGP ಅವರ ಹತ್ರ ಹೋಗಿ ಎಲ್ಲ ಇದನ್ನು ರಕ್ಷಣೆ ಕೇಳಬೇಕಾದ ಪರಿಸ್ಥಿತಿ ಬಂತು. ಅದಕ್ಕಾಗಿ ಸಮಾಜದ ಹಿರಿಯರು ಮತ್ತು ಗುರುಗಳು ಆಮೇಲೆ ಅವರೆಲ್ಲರೂ ಇವತ್ತು ಅವ್ರಿಗೆ ನ್ಯಾಯ ಕೊಡಿಸ್ಬೇಕಾದಕ್ಕಾಗಿ ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷದಿಂದ ವಿನಂತಿ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಆ ಮಹಿಳೆ ಮೊದಲಿನ ಗಂಡನನ್ನು ಕಳ್ಕೊಂಡ್ಲು, ಮಕ್ಕಳನ್ನು ಕಳ್ಕೊಂಡ್ಲು. ಇವತ್ತು ಇರ್ತಕ್ಕಂಥ ಒಬ್ಬ ಆ ವಿನಯ್ ಆತ ತನ್ನ ಗಂಡ ಹೆಂಡ್ತಿ ಅಂತ ಸ್ವೀಕಾರ ಮಾಡಿಕೊಂಡು ಆತ ಸರ್ಕಾರದ ಪರ್ಮಿಷನ್ ಇಲ್ಲದೇ ಎರಡನೇ ಹೆಂಡ್ತಿನ ಮಾಡ್ಕೊಂಡಿರ್ತಕ್ಕಂಥದ್ದು ಮಹಾ ಕಾನೂನು ಅಪರಾಧ. ಅದನ್ನು ಈಗ ಸಮಾಜದ ಎಲ್ಲಿಯಾದರೂ ಕೂಡ ಒಬ್ಬ ಹೆಣ್ಮಗಳನ್ನು ಅವನು ಉಪಯೋಗ ಮಾಡ್ಕೊಂಡಿದ್ದ ಅಥವಾ ಅಯ್ಯಮ್ಮನ ಮದುವೆ ಆಗಿದ್ದ ಅಂದರೆ ಅಯ್ಯಮ್ಮಗೆ ಏನಾದರೂ ನ್ಯಾಯ ಕೊಡಿಸ್ಬೇಕಾದ್ದು ಕಾನೂನಿನಲ್ಲಿದೆ. ಅದಕ್ಕಾಗಿ ಇವತ್ತಿನ ಏನು ನಿನ್ನೆ ಹೋರಾಟದ ಇದರಲ್ಲಿ ಮಾನ್ಯ ಪ್ರಕಾಶ್ ಮಾಳೆಯವರು ಸಾಹೇಬರು ಭಾಳಷ್ಟು ಯೋಚನೆ ಮಾಡಿ ಅವ್ರಿಗೇನೇ ಒತ್ತಡ ಇರಲಿ, ಇವತ್ತು ನಾನು ವಿನಂತಿ ಮಾಡೋದಿಷ್ಟೇ, ಮೊದಲಿನ ಪ್ರಕಾಶ್ ಮಾಳೆ ಸರ ನಂಬರನ್ನ ನೋಡ್ಬೇಕಂಬುದು ನಮ್ಮ ಆಸೆ. ಯಾವತ್ತು ಯಾವುದಕ್ಕೂ ಕೈ ಚಾಚ್ದೇನೆ ಇದ್ದ ಎಂತೆಂಥವ್ರನ್ನ ಪುಡಿ ಪುಡಿ ಲೀಡರ್ಗಳನ್ನು ಮುಡಿಗಟ್ಟಿ ಅವ್ರನ್ನ ಹತ್ತಿಟ್ಟಂಥ ದೊಡ್ಡ ಮಹಾನ್ ವ್ಯಕ್ತಿ ಅವರು. ಇವತ್ತಾದರೂ ಕೂಡ ಅವ್ರಿಗೆ ಏನೇ ತೊಂದರೆ ಇರುವುದಕ್ಕ ಮೇಲೆ ರಾಜಕೀಯ ಒತ್ತಡ ಇರಲಿ ಅಥವಾ MPಗಳ ಒತ್ತಡ ಇರಲಿ, ಯಾವುದಕ್ಕೂ ಮಣಿದೇನೆ ಇವತ್ತು ಅವನ ಮೇಲೆ ಆ್ಯಕ್ಷನ್ ತಗೊಂಡು ಆಮೇಲೆ ಆಯಮ್ಮಗೆ ನ್ಯಾಯ ಕೊಡಿಸ್ಬೇಕಾದ್ರೆ ನಾವು ಕೇಳಿರೋದು ಇಷ್ಟ ಸಂಘದವರು ಏನು ಕೇಳೀವಿ, ಆಯಮ್ಮನಿಗೆ ಆಯಮ್ಮ ಸಂಪಾದನೆ ಮಾಡಿದ್ದು 30 ತೊಲೆ ಬಂಗಾರ, 2 kg ಬೆಳ್ಳಿ, ಆಯಮ್ಮ ಇರ್ತಕ್ಕಂಥ ಮನೆ ಅಲ್ಲಿ ಉರ್ದು ಶಾಲೆ ಮಕ್ಕಳಿಗೆ ಪಾಠ ಹೇಳ್ತಕ್ಕಂಥ ಹೆಣ್ಮಗಳು ಆಯಮ್ಮ. ಆಯಮ್ಮಗೆ ಆ ಪಾಠ ಹೇಳೋದಕ್ಕಾಗಿ ಮನೆ ಬಿಡಿಸ್ಕೊಡ್ಬೇಕು, ಅದು 30 ತೊಲೆ ಬಂಗಾರ ಕೊಡಬೇಕು, 2.5 kg ಬೆಳ್ಳಿ ಕೊಡಬೇಕು ಅಂಥೇಳಿ ಇವತ್ತು ಮಾನ್ಯ ಇನ್ಸ್ಪೆಕ್ಟ್ರಲ್ಲಿ ವಿನಂತಿ. ಅದಕ್ಕಾಗಿ ಇವತ್ತು ಮಹಿಳಾ ಸಂಘಟನೆಯವ್ರೇನು ಇವತ್ತು ಹೋರಾಟ ಮಾಡಿದ್ದಾರೆ ಆಯಮ್ಮನ ಬಗ್ಗೆ DGP ಅವ್ರ ಹತ್ರ ಹೋಗಿದ್ದರು. ಅದಕ್ಕಾಗಿ ಈಗ ಮಹಿಳಾ ಸಂಘಟನೆಯವರು ಕೂಡ ಅದನ್ನು ಆಯಮ್ಮ ಬೆಂಬಲಿಸಿ ಮಾತಾಡ್ತಕ್ಕಂಥದ್ದು ಇದೆ.
ಭಾರತ ಮಹಿಳಾ ಒಕ್ಕೂಟ. ಈಗ ಇಲ್ಲಿ ಏನಾಗಿದೆ ಅಂದರೆ, ನಾವು 5ನೇ ತಾರೀಕು 11ನೇ ತಿಂಗಳು 2025 DGP madam ಅವ್ರಿಗೆ ಬಳ್ಳಾರಿಯಲ್ಲಿ ನಾವು ಭೇಟಿಯಾಗಕ್ಕೆ ಹೋಗಿದ್ವಿ. ಮೇಡಮ್, ಈ ಥರ ಒಬ್ಬ ಹೆಣ್ಮಗಳಿಗೆ ಸಮಸ್ಯೆ ಆಗಿದೆ, ಈ ಥರ ಹೆಣ್ಮಗಳಿಗೆ ಮದುವೆ ಆಗಿದ್ದಾರೆ, ಫಸ್ಟ್ನೇ ಗಂಡನ ಕಡೆಯಿಂದ ಡೈವರ್ಸ್ ತೊಗೊಂಡು ಆ ಥರ ಮೋಸ ಮಾಡಿ ನಂಬಿಕೆ ದ್ರೋಹ ಮಾಡಿ ಬಣ್ಣ ಬಣ್ಣದ ಮಾತುಗಳನ್ನು ಕಟ್ಟಿ ಆ ಹೆಣ್ಮಗ ನಂಬಿಕೆ ದ್ರೋಹ ಮಾಡಿ ಈಗ ಬೇರೆ ಒಂದು ಹೆಣ್ಮಗಳಿಗೊತ್ತನೂ ಅನೈತಿಕ ಸಂಬಂಧ ಇಟ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿ ನಮಗೆ ಗಂಗಾವತಿಯಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಕಡೆಯಿಂದ ನ್ಯಾಯ ಸಿಗ್ತಾ ಇಲ್ಲ. ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಕಂಪ್ಲೇಂಟನ್ನು ತಗೋತಾ ಇಲ್ಲ. ಅದಕ್ಕೋಸ್ಕರ ನಾವು ಒಬ್ಬ ಮಹಿಳೆ ಹತ್ರನೇ ಹೇಳ್ಕೋಬೇಕು, ಒಬ್ಬ ಮಹಿಳೆ ಸಂಬಂಧ ಸಮಸ್ಯೆಯನ್ನು, ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೀವಿ ಮೇಡಮ್ ನಾವು ಅಂತ ಹೇಳ್ಬಿಟ್ಟು ಮಾತಾಡಿದ್ವಿ. ಮಾತಾಡಿದ್ದಕ್ಕೆ ಅವ್ರು ಏನು ಹೇಳಿದ್ರು, ಆಯಿತು ನೀವು ಹೋಗ್ರಿ, ಅವರು ಕಂಪ್ಲೇಂಟ್ ತೊಗೋತಾರ, ಅವರು ಅಕಸ್ಮಾತ್ ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂದಪ್ಪ ಅಂದ್ರೆ ನಾವು ಮುಂದೆ ಏನು ಕ್ರಮ ಕೈಗೊಳ್ಬೇಕು ಅದು ಕೊಡ್ತೀವಿ ಅಂತ ಹೇಳಿದ್ರು ಅವರು. ಅದಕ್ಕೆ ಈಗ ನಮಗೆ ಬಂದಿರೋದು ಏನಪ್ಪ ಅಂದರೆ, IF Khan ಅವರು, ಮಸೀದಿ ಕಮಿಟಿಯವರು ನಮಗೆ ಹೇಳ್ತಾ ಇದ್ದಾರೆ, ನೀವು ಮನೆ ಮುರಿಯೋ ಕೆಲಸ ಮಾಡ್ತಾ ಇದ್ದೀರಿ. ಸ್ವಾಮಿ, ನಾವು ಮನೆ ಮುರಿಯೋ ಕೆಲಸ ಮಾಡ್ತಾ ಇಲ್ಲ, ನಾವು ಒಂದು ಮಹಿಳೆಗೆ ನ್ಯಾಯ ಕೊಡಿಸೋಂಥ ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಮ ಸಮಾಜದಲ್ಲಿ ಬಂದಿದ್ವಲ್ಲ ಕಂಪ್ಲೇಂಟ್ಗಳು, ನಿಮ್ಮ ಸಮಾಜದಲ್ಲಿ ಕಂಪ್ಲೇಂಟ್ಗಳು ಬಂದಿದಾವಲ್ಲ ಇವೆಲ್ಲ, ನೀವೇ ರಿಸಿಪ್ಟ್ ಕೊಟ್ಟಿರಿ, ನೀವೇ ನ್ಯಾಯ ಪಂಚಾಯತಿ ಮಾಡಿರಿ, ಅಲ್ಲಿ ಯಾಕೆ ಬಗೆಹರಿಸಲಿಲ್ಲ ನೀವು? ನಿಮ್ಮಲ್ಲಿ ಯಾಕೆ ಸಮಸ್ಯೆ ಬಗೆಹರಿಲಿಲ್ಲ? ಹಾಗಂತೇಳಿ ಆ ಮಹಿಳೆ ನೊಂದ್ಕೊಂಡ್ಬಿಟ್ಟು ನಮ್ಮಲ್ಲಿ ಬಂದಿರೋದು, ಇಲ್ಲ ನನಗೆ ನ್ಯಾಯ ಸಿಗ್ತಾ ಇಲ್ಲ, ನನಗೆ ತುಂಬ ಅನ್ಯಾಯ ಆಗಿದೆ, ನನ್ನ ಮಕ್ಕಳಿಂದ ನನ್ನ ಗಂಡನಿಂದ ನನಗೆ ತುಂಬ ಸಮಸ್ಯೆ ಆಗಿದೆ, ದಯವಿಟ್ಟು ನೀವು ನಮಗೆ ಸಂಘಟನೆಯವರು ನ್ಯಾಯ ಕೊಡಿಸ್ರಿ, ನಮ್ಮ ಜೀವನಕ್ಕೆ ಏನಾದರೂ ಒಂದು ದಾರಿ ಮಾಡಿ, ಮುಂದೆ ಒಂದು ಹೆಣ್ಣು ಮಗಳಿಗೆ ಬೇರೆ ಹೆಣ್ಣುಮಗಳಿಗೆ ಈ ಥರ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ನಮ್ಮಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಯಮ್ಮ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಆ ಕಂಪ್ಲೇಂಟ್ ಹಿಡ್ಕೊಂಡು ನಾವು ಆಯಮ್ಮಗ ನ್ಯಾಯ ಕೊಡಿಸೋಂಥ ಕೆಲಸ ಮಾಡ್ತಿದೀವಿ ಸ್ವಾಮಿ. ನಾವು ಯಾವುದೇ ಕಾರಣಕ್ಕೂ ಯಾರು ಮನೆಯ ಮುರಿಯೋ ಕೆಲಸ ಮಾಡ್ತಾ ಇಲ್ಲ. ಆ ಮನೆ ಮುರಿಯೋ ಕೆಲಸ ಮಾಡ್ತಾ ಇರೋದು ಯಾರು? ನೀವು ಸಮಾಜದವರು, ಮಸೂದಿ ಸಮಾಜದವರು, ಕಮಿಟಿಯವರು, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ. ದಯವಿಟ್ಟು ವಿನಂತಿ ಮಾಡ್ಕೊಳ್ತೀವಿ, ನಾವು ಯಾವುದೇ ರೀತಿ ಮಹಿಳಾ ಸಂಘದವರು ಮಹಿಳೆಯರು ಮನೆ ಮುರಿಯೋ ಕೆಲಸ ಮಾಡಲ್ಲ. ಆ ಯಮ್ಮಗ ನ್ಯಾಯ ಸಿಗೋವರೆಗೂ ನಾವು ಹೋರಾಡ್ತೀವಿ. ಇಲ್ಲಿ ಸಿಗ್ಲಿಲ್ಲ ಅಂದ್ರೂ ರಾಜ್ಯಕ್ಕೆ ಹೋಗ್ತೀವಿ, ರಾಜ್ಯದಲ್ಲಿ ಸಿಗ್ಲಿಲ್ಲ ಅಂದ್ರೂ ತುಂಬ ಮೇಲ್ಕಂಡಂತೆ ಎಲ್ಲ ರೀತಿ ಇಡೀ ರಾಷ್ಟ್ರ ಮಟ್ಟಕ್ಕೂ ನಾವು ಆಯಮ್ಮಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟ ಆಯಮ್ಮಗೆ ನ್ಯಾಯ ಸಿಗೋವರೆಗೂ ಹೋರಾಟ ನಿಲ್ಸಲ್ಲ ನಾವು. ಅಪರಾಧಿಗೆ ಶಿಕ್ಷೆ ಆಗ್ಬೇಕು. ಆಯಮ್ಮಗ 2 ಲಕ್ಷ ರೂಪಾಯಿ ನಿಗದಿ ಹಣ, 2 ಲಕ್ಷ ರೂಪಾಯಿ ನಿಗದಿ ಹಣ, 30 kg 32 ತೊಲೆ, 32.5 ತೊಲೆ ಬಂಗಾರ, 2.5 kg ಬೆಳ್ಳಿ, 2 ಲಕ್ಷ ರೂಪಾಯಿ ನಿಗದಿ ಹಣ, ಆಮೇಲೆ ಆಯಮ್ಮಗೊಂದು ಮನೆ. ಇಷ್ಟನ್ನು ನೀವು ನ್ಯಾಯಬದ್ಧವಾಗಿ ಕಾನೂನು ಪ್ರಕಾರ ಆಯಮ್ಮಗ ದೊರಕಿಸ್ಕೊಟ್ರೆ ನಮ್ಮ ಕಡೆಯಿಂದ ತುಂಬಾನೇ ನಿಮಗೆ ಮಹಿಳಾ ಎಲ್ಲ ಮಹಿಳೆಯರಿಗೆ ಕಡೆಯಿಂದ ನಾವು ಧನ್ಯವಾದ ತಿಳಿಸ್ತೀವಿ. ಆಮೇಲೆ ನಾವು ಮಾಡ್ತಿರುವಂಥ ಕೆಲಸ ಮನೆ ಮುರಿಯೋ ಕೆಲಸ ಅಲ್ಲ. ನೀವು ಈ ಥರ ಇನ್ನೊಂದ್ಸಲ ಆ ಶಬ್ದವನ್ನು ಬಳಸಬೇಡ್ರಿ ದಯವಿಟ್ಟು. ನಾವೆಲ್ಲ ಹೆಣ್ಮಕ್ಳ ಪರವಾಗಿ ನಾವು ಎಲ್ಲ ನೊಂದ ಹೆಣ್ಮಕ್ಳಿಗೆ ನಾವು ಹೋರಾಟ ಮುಂದುವರಿತೀವಿ. ಎಲ್ಲ ಮಹಿಳೆಯರಿಗೂ ನಮ್ಮ ನೊಂದಂಥ ಮಹಿಳೆಯರಿಗೆ ನಮ್ಮ ಸಂಘಟನೆ ಕಡೆಯಿಂದ ಯಾವಾಗಲೂ ಸದಾಕಾಲ ಬೆಂಬಲ ಇರುತ್ತೆ. ಅಕ್ಕಿ ಭಾಗ್ಯ ಕೊಡ್ತಾ ಇದ್ದಾರೆ, ಬಡವರಿಗೆ ಅನ್ನ ಸಿಗ್ಲಿ, ಕೊಂಡ್ಕೊಂಡು ತಿನ್ನಕ್ಕಾಗಲ್ಲ. ಈಗ ಬೆಳೆ ಬೆಳೆದಿದ್ದನು ಸರಿ ಕೈಗೆ ಹತ್ತಾ ಇಲ್ಲ. ಬಡವರು ಯಾರು ರೇಷನ್ ಅಕ್ಕಿ ಬಿಟ್ಟು ಸೋನಾ ಮಸೂರಿ ಅಕ್ಕಿ ಇಂಥವೆಲ್ಲ 2 ಲಕ್ಷ 2,500 ರೂಪಾಯಿ 3,000 ರೂಪಾಯಿ ಕೊಟ್ಟು ಒಂದೊಂದು ಪ್ಯಾಕೆಟ್ ತೊಗೊಂಡು ತಿನ್ನಕ್ಕಾಗ್ತಾ ಇಲ್ಲ ಅಂತ ಗೌರ್ಮೆಂಟ್ನವ್ರು ಕೊಡ್ತಾ ಇರೋದು ತುಂಬ ನಮಗೆ ಅನುಕೂಲ ಇದೆ. ಆದರೆ ಕೆಲವೊಂದು ಏನಪ್ಪ ಅಂದರೆ ಈಗ ಮಾರ್ಕೊಂಡು ತಿನ್ನೋ ಕೆಲಸ ಜಾಸ್ತಿ ಆಗಿದೆ. ಈಗ ಏನೋ ಹೇಳ್ತಾರಲ್ಲ, ಈಗ ಈ ಕೈಲಿ ಕೊಡೋದು ಈ ಕೈಲಿ ಕಿತ್ಕೊಳ್ಳೋದು ಈ ಥರ ಮಾಡ್ತಾ ಇದ್ದಾರೆ. ಅದನ್ನು ತುಂಬ ಅತಿ ಶೀಘ್ರದಲ್ಲೇ ಅಕ್ಕಿ ಯಾರು ಕಳುವು ಮಾಡ್ತಾ ಇದ್ದಾರೆ, ಅಕ್ಕಿ ಯಾರು ಸಂಗ್ರಹ ಮಾಡ್ತಾ ಇದ್ದಾರೆ, ಎಲ್ಲ ಏರಿಯಾದಲ್ಲಿ ನಮ್ಮ ಸಂಘಟನೆಯಿಂದ ಇಷ್ಟರೇ ಅತಿ ಶೀಘ್ರದಲ್ಲಿ ನಾವು ಹಿಡ್ಸೇ ಹಿಡಿಸ್ತೀವಿ. ಹಿಡ್ಸೋವರೆಗೂ ನಾವು ಬಿಡೋದಿಲ್ಲ ನಮ್ಮ ಸಂಘಟನೆ ಕಡೆಯಿಂದ.
ಭಾರತ NFWಯಿಂದ ಗಂಗಾವತಿ ತಾಲೂಕಿನ್ಯಾಗ ನಾನು ಮಹಿಳೆಯರ ಸಂಘದಿಂದ ಅಧ್ಯಕ್ಷ ಆಗಿ ನನ್ನ ಹೆಸರು ಶೇಖಮ್ಮ ಅಂತ. ನಾನು ಮಾತಾಡೋದೇನಂದ್ರೆ, ನೊಂದ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು. ನೊಂದ ಹೆಣ್ಮಕ್ಳಿಗೆ ಅಂದ್ರೆ ಎರಡು ಕಡ್ಲಿಂದನೇ ತಪ್ಪಾಗ್ಯಾವ, ಒಂದು ಕಡ್ಲಿಂದ ತಪ್ಪಾಗಿಲ್ಲ. ಆ ಮಹಿಳೆಯದ್ದು ಬರೀ ತಪ್ಪು ತೋರಿಸ್ತಾರೆ, ಮಹಿಳೆಯರ್ದು ಬರೀ ತಪ್ಪು ತೋರಿಸ್ತಾರೆ. ಏನಂತ ತಪ್ಪು ತೋರಿಸ್ತಾರೆ? ಈ ಅಮ್ಮಂದು ತಪ್ಪಿಲ್ಲ ಅಂತ ಹೇಳ್ತಾರೆ. ನ್ಯಾಯ ಕೇಳಕ್ಕೆ ಹೋದಲ್ಲಿ ಇನ್ಸ್ಪೆಕ್ಟ್ರು ಹೇಳ್ತಾರೆ, ನ್ಯಾಯ ಕೇಳಕ್ಕೆ ಹೋದ್ರೆ ಈ ಅಮ್ಮಂದು ತಪ್ಪೈತೆ ಸರ್, ಇಬ್ಬರದು ತಪ್ಪೈತೆ.
ಇನ್ಸ್ಪೆಕ್ಟರ್
ಒಂದು ಕೈಲಿ ಚಪ್ಪಾಳೆ ಆಗೋದಿಲ್ಲ, ಎರಡು ಸೇರಿದ ಮಾತ್ರ ಚಪ್ಪಾಳೆ ಆಗ್ತಾವೆ. ಈಗ ಮೊದಲು ಗಂಡನ್ನೇ ಬಿಟ್ಟು ಮದುವೆ ಆಗಿ 3 ಮಕ್ಕಳು ಬಿಟ್ಟು ಮದುವೆ ಆಗಿ ಬಂದಂಥ ಹೆಣ್ಮಗಳನ್ನ ನೀನು ನಿನ್ನೊಂದು ಕಡೆಗೆ ಸಂಬಂಧ ಐತೆ ಅಂತ ನೀನು ಅವು ಹೆಣ್ಮಗಳು ಬಿಟ್ಟು ಕೊಟ್ಟು ಆಕಿ ನೀಚ ಇದ್ದಾಳ, ಹಂಗಿದ್ದಾಳ, ಹಿಂಗಿದ್ದಾಳ ಅಂತ ಬಿಟ್ಟು ಕೊಟ್ಟು ನೀನು ಮಾತಾಡ್ತೀಯ ಅಂದ್ರೆ, ಮೊದಲು ಸಂಬಂಧ ಬೆಳೆಸ್ಬೇಕಾದ್ರೆ ನಿನ್ನೊಂದು ಗಂಡನ ಬಿಟ್ಟು ಸಂಬಂಧ ಬೆಳೆಸ್ಬೇಕಾದ್ರೆ ಅವಾಗ ಗೊತ್ತಿದ್ದಿಲ್ಲ, ನಿನ್ನೊಂದು ಗಂಡ ಇದ್ದಾನ, 3 ಮಕ್ಳು ಇದ್ದಾವ ಅಂಬುದು ಗೊತ್ತಿದ್ದಿಲ್ಲ.
ಫಸ್ಟ್ನೇ ಗಂಡನ ಹೆಸರು ಅವ್ರು.
ಇನ್ನೇಗೆ ಸಾರ್ ನೀವು ಈಗ ಆ ಹೆಣ್ಮಗಳದು ಅನ್ಯಾಯ ಐತಿ ಇದೈತಿ ಅಂತಂದು ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟು ನ್ಯಾಯ ಕೊಡ್ಲಾರ್ದಂಗೆ ಎಲ್ಲಿ ಬೇಕಲ್ಲೇ ಎಲ್ಲಿ ಬೇಕಲ್ಲೇ ಲಂಚ ಸುರಿವಿ, ಒಟ್ಟು ನ್ಯಾಯ ದೊರಕಬಾರ್ದಂತಲೇ ಮಾಡಕತ್ಯಾರ. ನಾವು ಮಹಿಳೆ ಸಂಘದಿಂದ ನಾವು ಇವತ್ತಾಗಲು ನಾಳೆ ಆಗಲು ಬೆಂಗಳೂರಿಗೆ ಹೋಗಿ ನಮ್ಮ ಮಹಿಳೆ ಸಂಘದಿಂದ ಸಾಕಷ್ಟು ಹಲವಾರು ಹೋರಾಟ ಹಾಕ್ಯಂದು ನಾವು ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋಂಥ ಕೆಲಸ ಮಾಡೇ ಮಾಡ್ತೀವಿ. ನಿನ್ನ ಜೈಲು ಶಿಕ್ಷೆ ಆಗೇ ಆಗ್ತಿ. ನಾನು ಹೇಳಕ್ಕೆ ಇಷ್ಟವಾದ ಎರಡೇ ಮಾತು.
ಈ ಥರದ ಘಟನೆ ಏನಂದರೆ, ಪ್ರಕಾಶ್ ಮಾಳಿಗೆ ಸರ್ ಹತ್ರ ನಮ್ಮದು ಸಾಬ್ರವರು ತುಂಬ ಒಳ್ಳೆಯವರು, ಎಲ್ಲದರಲ್ಲಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಪ್ರೌಡ್ ಆಫ್ ಮಾಡ್ತೀವಿ ನಾವು. ಅವ್ರ ಬಗ್ಗೆ ಮಾಹಿತಿ ಮಾತಾಡೋಂಥ ಟೀಕೆ ಮಾತುಗಳು ನಮ್ಮಲ್ಲಿ ಏನಿಲ್ಲ. ಬಟ್ ಆದರೆ ನಮಗೆ ಮೊನ್ನೆ ಒಂದು ಪ್ರಾಬ್ಲಮ್ ಆಯಿತು, ತುಂಬ ಮನಸ್ಸಿಗೆ ನೋವು ಆಯಿತು. ಯಾಕಂದರೆ ಆ ಮಾತು ಏನಂದರೆ, ಈಗ ಲ್ಯಾಬ್ ಟೆಕ್ನಿಕಲ್ ಇನಾಯತ್ ಬಾಷಾ ಅವರು ಗೌರ್ಮೆಂಟ್ ಎಂಪ್ಲಾಯ್. ಎರಡನೇ ಹೆಂಡತಿಗೆ ಕಾನೂನುಬದ್ಧವಾಗಿ ಯಾವುದೇ ರೀತಿ ಪರಿಹಾರ ಕೊಡೋಕೆ ಬರಲ್ಲ ಅಂತ ನಮ್ಮ ಸರ್ ಹೇಳಿದ್ದು, ಪ್ರಕಾಶ್ ಮಾಳಿಗೆ ಸರ್ ಅವರು. ಆದರೆ ನಾವೇನು ಹೇಳ್ತೀವಿ, ಸರ್ ಪರಿಹಾರ ಕೊಡ್ತಿರೋ ಬಿಡ್ತಿರೋ ಸೆಕೆಂಡ್, ನೀವು ಕೊಡೋದು ಬೇಡ ನಮಗೆ ಪರಿಹಾರ. ನಾವೇನು ಹೇಳ್ತಾ ಇದೀವಿ, ಕಂಪ್ಲೇಂಟ್ ತೊಗೊಳ್ಳಿ, ಕಂಪ್ಲೇಂಟ್ ತೊಗೊಂಡು ಪ್ರೊಸೀಸ್ ಮಾಡಿ, ನೀವು ಮುಂದೆ ಏನು ಬರುತ್ತೆ ಅದು ಕ್ರಮ ನಾವು ಮಾಡ್ಕೋತೀವಿ, ದಯವಿಟ್ಟು ಕಂಪ್ಲೇಂಟ್ ತೊಗೊಳ್ಳಿ ಅಂತಂದರೆ ಅವ್ರ ಕುಟುಂಬದವ್ರನ್ನ ಕರೆಸ್ಬಿಟ್ಟು, ಇಲ್ಲ ನಾವು ಕಂಪ್ಲೇಂಟ್ ತೊಗೊಳಲ್ಲ, ಆಯಮ್ಮ ಸರಿಗಿಲ್ಲ ಅಂತೇಳಿ ಈ ಥರ ಒಬ್ಬ ಹೆಣ್ಮಗಳ ಬಗ್ಗೆ ಆ ಗಂಡ್ಮಗನ ಸಪೋರ್ಟ್ ಇಟ್ಕೊಂಡು, ಈ ಇನಾಯತ್ ಬಾಷಾ ಅವರು ಸಪೋರ್ಟ್ ಇಟ್ಕೊಂಡು ನಮಗೆ ಯಾವುದೇ ರೀತಿ ಲಂಚ ತೊಗೊಂಡಿದ್ದಾರೋ ಬಿಟ್ಟಿದ್ದಾರೋ ಸೆಕೆಂಡ್, ಬಟ್ ಆದರೆ ನಮಗೆ ಮಹಿಳೆಯರಿಗೆ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಿಲ್ಲ. ಈ ಒಂದು ಕಾರಣದಿಂದ ನಿಮ್ಮಲ್ಲಿ ತುಂಬ ಬೇಜಾರು, ನಮ್ಮಲ್ಲಿ ತುಂಬ ಬೇಜಾರು ತೋರಿಸ್ತೀವಿ, ನಿಮಗೆ ತುಂಬ ಬೇಜಾರು ವ್ಯಕ್ತಪಡಿಸ್ತೀವಿ ನಮ್ಮ ಮಹಿಳಾ ಸಂಘಟನೆಯಿಂದ. ದಯವಿಟ್ಟು ಸರ್, ಯಾವುದೇ ಮಹಿಳೆ ಆಗಲಿ ಬಂದ ತಕ್ಷಣವೇ ಫಸ್ಟ್ ಅವ್ರ ನೋವು ಕೇಳ್ರಿ, ಸಂಕಟ ಕೇಳ್ರಿ. ಎರಡು ಕಡೆಯಿಂದ ತಪ್ಪಾಗಿರ್ತಾವೆ, ಒಂದೇ ಕಡೆ ನೀವು ಆಲೋಚನೆ ಮಾಡಬೇಡ್ರಿ ಸರ್ ದಯವಿಟ್ಟು.